ನಮಸ್ಕಾರ ಎಲ್ಲರಿಗೂ. ಇವತ್ತೊಂದು ಬ್ಯಾಚುಲರ್ ರಸಂನ ಮಾಡೋಣ ಅಂತ ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಸೊ ಚೆನ್ನಾಗಿರೋ ಟೊಮೊಟೊನ ತೊಳೆದ್ಬಿಟ್ಟು ಹೆಚ್ಚಿಟ್ಕೊಳ್ಳೋಣ. ಇದು ಹೆಚ್ಚಿಟ್ಕೊಂಡಾದಮೇಲೆ ಒಂದು ಬಾಣಲಿಗೆ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು, ಎಣ್ಣೆ ಕಾದಾದಮೇಲೆ ಸಾಸಿವೆ ಹಾಕೋಣ. ಸಾಸಿವೆ ಆದಮೇಲೆ ಜೀರಿಗೆ, ಜೀರಿಗೆ ಆದಮೇಲೆ ಸ್ವಲ್ಪ ಕರಿಬೇವು ಹಾಕೋಣ. ಇದಾದಮೇಲೆ ಬೆಳ್ಳುಳ್ಳಿ ಹಾಕೋಣ. ಬೆಳ್ಳುಳ್ಳಿ ಬೇಕು ಅಂದರೆ ನಿಮಗೆ ಶುಂಠಿ ಪೇಸ್ಟ್ನೂ ಹಾಕ್ಬೋದು. ಇದಾದಮೇಲೆ ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಕೆಂಪಾಗೋವರೆಗೂ ಬಾಡಿಸ್ಬಿಟ್ಟು ಅದಾದಮೇಲೆ ಟೊಮೊಟೊನ ಹೆಚ್ಚಿಬಿಟ್ಟು ಹಾಕ್ಕೊಳ್ಳೋಣ. ನೀವು ಟೊಮೊಟೊನ ಹೆಚ್ಚಿಬಿಟ್ಟಾದರೂ ಹಾಕಿ, ಇಲ್ಲ ನಮಗೆ ಸಿಪ್ಪೆ ಇಷ್ಟ ಆಗಲ್ಲ ಅನ್ನೋರಾದರೆ ಅದನ್ನು ಬೇಯಿಸ್ಬಿಟ್ಟು ಅಥವಾ ಸ್ವಲ್ಪ ದೊಡ್ಡದಾಗಿ ಹೆಚ್ಚಿ ಅದರಲ್ಲೇ ಬೇಯಿಸ್ಕೊಂಡು ಸಿಪ್ಪೆನ ತೆಗೆದುಬಿಟ್ಟಾದರೂ ಮಾಡಿ. ಆಪ್ಷನಲ್ ನಿಮಗೆ. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸೋಣ. ಉಪ್ಪು ಮತ್ತು ಅರಿಶಿನ ಹಾಕಿದರೆ ಬೇಗ ಟೊಮೆಟೊ ಅದೆಲ್ಲ ಬೇಯುತ್ತೆ, ಬೇಗ ಬೇಯುತ್ತೆ, ಮೆತ್ತಗಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ಸ್ವಲ್ಪ ಮೆತ್ತಗಾಗಿದೆ. ಈ ಥರ ಸ್ಪೂನಲ್ಲಿನೇ ಸ್ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ, ಸ್ಮ್ಯಾಶ್ ಆಗಿದೆ. ಇನ್ನೂ ಸ್ವಲ್ಪ ಬೇಯಬೇಕಿದೆ ಆ್ಯಕ್ಚುಲಿ ಅಂದರೆ. ಇವಾಗ ನೋಡಿ ಚೆನ್ನಾಗಿ ಬೆಂದಿದೆ. ಈ ಥರ ಸ್ಪೂನಲ್ಲಿ ಸ್ಮ್ಯಾಶ್ ಮಾಡ್ಕೊಂಬಿಟ್ಟು ನೀಟಾಗಿ ಬಾಡಿಸ್ಕೊಳ್ಳಿ, ಕೈಯಾಡಿಸಿ ನೀಟಾಗಿ. ನೋಡಿ, ಈ ಥರ ಸ್ಪೂನಲ್ಲಿ ಕೈ ಆಡಿಸಿದರೆ ಅದೇ ಸ್ಮ್ಯಾಶ್ ಆಗುತ್ತೆ. ಏನು ರುಬ್ಬೋ ಅವಶ್ಯಕತೆ ಇಲ್ಲ ಇದಕ್ಕೆ. ನೋಡಿ, ಈ ಥರ ಬಂದಿದೆ. ಇದಾದಮೇಲೆ ಸ್ವಲ್ಪ ಪೆಪ್ಪರ್ ಪೌಡ್ರ್, ಕಾಳು ಮೆಣಸಿನ ಪೌಡ್ರ್ ಹಾಕಿ ಒಂದು ಚಿಟಿಕೆ, ಜೀರಾ ಪೌಡ್ರ್ ಹಾಕಿ, ಜೀರಿಗೆ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಕೈಯಾಡಿಸಿ. ನಿಮಗೆ ಜೀರಿಗೆ ಮತ್ತು ಪೆಪ್ಪರ್ ಪೌಡ್ರು ಜಾಸ್ತಿ ಬೇಕು ಅಂದರೂ ಜಾಸ್ತಿ ಹಾಕ್ಕೋಬೋದು. ಇದು ರಸಂ ಪುಡಿ, ರಸಂ ಪುಡಿನ ಹಾಕಿ ಚೆನ್ನಾಗಿ ಕೈಯಾಡಿಸ್ಕೊಳ್ಳಿ. ನೋಡಿ, ಚೆನ್ನಾಗಿ ಬೆಂದಿದೆ. ಹಾಕಿ ಕೈಯಾಡಿಸ್ಕೊಳ್ಳಿ ಅದನ್ನು. ಸ್ವಲ್ಪ ತಳ ಹತ್ತದೇ ಇರುವ ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬಾಡಿಸಿ. ಇದಾದಮೇಲೆ ಅಚ್ಕಾರದ ಪುಡಿ ಹಾಕಿ. ನೀವು ಅಚ್ಕಾರದ ಪುಡಿ ಮತ್ತು ಕಾಳು ಮೆಣಸಿನ ಪುಡಿನ ನೋಡ್ಕೊಂಡು ಹಾಕಿ. ನಿಮಗೆ ಕಾಳು ಮೆಣಸಿನ ಪುಡಿ ಜಾಸ್ತಿ ಬೇಕು ಅಂದರೆ ಅದನ್ನೇ ಜಾಸ್ತಿ ಹಾಕ್ಕೋಬೋದು. ಅಚ್ಕಾರ ಪುಡಿ ಜಾಸ್ತಿ ಬೇಕು ಅಂದರೆ ಅದನ್ನು ಕಡಿಮೆ ಹಾಕಿ ಇದನ್ನು ಜಾಸ್ತಿ ಹಾಕ್ಕೋಬೋದು. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟನ್ನ ನೀರನ್ನ ಆ್ಯಡ್ ಮಾಡಿಕೊಂಡು ಈ ಥರ ನೋಡಿ ಇಷ್ಟ ಇದೆ. ಅದಾದಮೇಲೆ ಸ್ವಲ್ಪ ಬೆಲ್ಲ ಸೇರಿಸಿ. ಬೆಲ್ಲ ಆಪ್ಷನಲ್ಲು, ಕೆಲವೊಬ್ಬರು ಬೆಲ್ಲ ಇಷ್ಟಪಡ್ತಾರೆ, ಇನ್ನೊಬ್ಬರು ಇಷ್ಟಪಡಲ್ಲ. ಸೊ ನಿಮಗೆ ನಿಮ್ಮ ಇಷ್ಟ ಬೆಲ್ಲ ಹಾಕೋದು ಬಿಡೋದು. ಸೊ ಇದಕ್ಕೆ ಕೊಬ್ಬರಿ ಇದ್ದರೆ ಒಣ ಕೊಬ್ಬರಿ ತುರಿ ಅಥವಾ ಹಸಿ ಕೊಬ್ಬರಿ ತುರಿ ಇದ್ದರೆ ಅದನ್ನೂ ಆ್ಯಡ್ ಮಾಡ್ಬೋದು. ಇಲ್ಲ ಅಂದರೆ ಹುರ್ಗಡ್ಲೆ ಹಿಟ್ಟು ಅದನ್ನು ಸಹ ನೀರಲ್ಲಿ ಕರಳ್ಬಿಟ್ಟು ಹಾಕಿದರೆ ಸ್ವಲ್ಪ ತಿಕ್ನೆಸ್ ಜಾಸ್ತಿ ಬರುತ್ತೆ, ಚೆನ್ನಾಗಿರುತ್ತೆ ರಸಮ್ಮು.
ನೋಡಿ, ಈ ಥರ ಕುದಿಸ್ಬಿಟ್ರೆ ರಸಂ ರೆಡಿ ಆಯಿತು. ಸೊ ಬಾಯಿಗೆ ಈರುಳ್ಳಿ ಅದೆಲ್ಲ ಚೆನ್ನಾಗಿ ಸಿಗುತ್ತೆ, ನೆಂಚ್ಕೊಳ್ಳೋಕೆ ಏನೂ ಅವಶ್ಯಕತೆ ಇಲ್ಲ ಅನಿಸುತ್ತೆ, ಸಾಕು ಅವನ್ನೇ ನೆನೆಸ್ಕೊಂಡ್ರೆ. ಸೊ ಚೆನ್ನಾಗಿದೆ ರಸಂ. ನೋಡಿ, ಉಪ್ಪಿನಕಾಯಿ ಅನ್ನದ ಜೊತೆ, ಬಿಸಿ ಬಿಸಿ ಅನ್ನದ ಜೊತೆ ಈ ರಸಂ ಹಾಕ್ಕೊಂಡು ತಿಂತಾಯಿದ್ದರೆ ಸೊ ಬೇರೆ ಏನೂ ಬೇಡ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ರಸಂ. ನೋಡಿ, ಬಿಸಿ ಅನ್ನ, ರಸಮು ಸಹ ಬಿಸಿ ಇದೆ, ಹೊಗೆ ಆಡ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಬಾಯಲ್ಲಿ ನೀರು ಬರ್ತಾ ಇದೆ ಅದನ್ನು ನೋಡಿದರೆ. ರುಚಿನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಪ್ಲೀಸ್ ಟ್ರೈ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.